I like to be educated.
Hi hello ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ತುಂಬ ಚೆನ್ನಾಗಿದ್ರ ಅಂತ ಭಾವಿಸ್ತಾ ಈ ಒಂದು ವ್ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ಸ್ಯಾಟರ್ಡೆ ಮತ್ತು ಸಂಡೇ ಎರಡು ದಿನದ ವ್ಲಾಗನ್ನು ಕೂಡ ಇದರಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ನಾನು ಎದ್ದಿದ್ದು 4 ಗಂಟೆಗೆ. ಸೊ ಎದ್ದು ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ನಾನ ಪೂಜೆ ಮುಗಿಸ್ಕೊಂಡು, ಹಾಗೆ ಇವತ್ತು ಶನಿವಾರ ಆಗಿರೋದ್ರಿಂದ ನನ್ನ ಫೇವ್ರೇಟ್ ಆಂಜನೇಯನ ದೇವಸ್ಥಾನಕ್ಕೂ ಕೂಡ ಹೋಗ್ಬಿಟ್ಟು ಬಂದು, ಹಾಗೆ ಮಕ್ಕಳನ್ನು ಕೂಡ ಸ್ನಾನ ಎಲ್ಲ ರೆಡಿ ಮಾಡಿಸಿ ಅವ್ರಿಗೆ ಬೆಳಗಿನ ಬ್ರೇಕ್ಫಾಸ್ಟ್ ಮುಗಿಸಿ ಅವ್ರನ್ನ ಸ್ಕೂಲಿಗೆ ಕಳಿಸಿದೆ. ಇವತ್ತು ಬೆಳಗಿನ ಬ್ರೇಕ್ಫಾಸ್ಟ್ ನಾನು ಎವ್ರಿ ಸ್ಯಾಟರ್ಡೆ ಜಾಸ್ತಿ ಉಪ್ಪಿಟ್ಟು ಮಾಡ್ತೀನಿ. ಇವತ್ತು ಕೂಡ ಉಪ್ಪಿಟ್ಟೇ ಮಾಡ್ಕೊಂಡಿದ್ದೆ. ಸೊ ಹಾಗಾಗಿ ಉಪ್ಪಿಟ್ಟನ್ನ ರೆಡಿ ಮಾಡಿ ಅವ್ರಿಗೆ ತಿನ್ನಿಸ್ಬಿಟ್ಟು ಅವ್ರನ್ನ ಕಳಿಸ್ದೆ. ನಮ್ಮ ಮನೆಯವರು ಬೆಳಗ್ಗೆ ಬ್ರೇಕ್ಫಾಸ್ಟ್ ಇಲ್ಲೇ ಮಾಡ್ತೀರಾ ಅಂದಾಗ, ಇಲ್ಲ ನಾನು ಅಲ್ಲೇ ಹೊರಗಡೆ ಕೆಲಸದ ಹತ್ರ ಮಾಡ್ಕೊಳ್ತೀನಿ ಅಂತ ಹೇಳಿದರು. ಸೊ ಹಾಗಾಗಿ ನಾನು ನಮ್ಮೂವರೆಗೆ ಮಾತ್ರ ಮಾಡ್ಕೊಂಡಿದ್ದೆ, ಅದು ಕೂಡ ಖಾಲಿಯಾಗಿತ್ತು. ಇನ್ನು ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ಬಂದು ಬಟ್ಟೆ ವಾಶ್ ಮಾಡ್ತಾಯಿದ್ದೆ. ಇವತ್ತು ಬೆಳಗ್ಗೆ ಬೇಗ ಎದ್ದಿರೋದ್ರಿಂದ ಎಲ್ಲ ಕೆಲಸಗಳು ತುಂಬ ಬೇಗ ಬೇಗ ಅನ್ನೋ ಥರನೇ ಆಗಿತ್ತು. ಸೊ ಹಾಗಾಗಿ ಬಟ್ಟೆ ವಾಶ್ ಮಾಡ್ತಿದ್ದೆ. ಸೊ ಬಟ್ಟೆ ಆಲ್ರೆಡಿ ಎಂಡ್ ಆಗ್ತಾ ಬಂದಿತ್ತು. ಅವಾಗ ನಮ್ಮ ಮನೆಯವ್ರು ಫೋನ್ ಮಾಡಿದರು, ಇಲ್ಲ ನಾನು ಬ್ರೇಕ್ಫಾಸ್ಟಿಗೆ ಮನೆಗೆ ಬರ್ತೀನಿ, ಇಲ್ಲ ಆಗಲಿಲ್ಲ ಅಂತ ಹೇಳಿದರು. ಸೊ ಇನ್ನು ಅವ್ರು ಬರ್ತಾರಲ್ವಾ ಅಂತ ಹೇಳಿ, ಇನ್ನು ಎಮರ್ಜೆನ್ಸಿಗೆ ಅಂತಂದರೆ ಉಪ್ಪಿಟ್ಟೆ ಮತ್ತು ರೆಡಿ ಮಾಡಬೇಕು ಅಂತ ಹೇಳಿ ಉಪ್ಪಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಇನ್ನೊಂದು 10-15 ನಿಮಿಷ ಆಗುತ್ತೆ ಅಷ್ಟೇ ಅಂತ ಹೇಳಿದರು. ಸೊ ಹಾಗಾಗಿ ಒಂದು ಸೈಡಲ್ಲಿ ರವೆನ ಹುರಿಯೋದಕ್ಕೆ ಇಟ್ಕೊಂಡು, ಇನ್ನೊಂದು ಸೈಡಲ್ಲಿ ಈರುಳ್ಳಿ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ ಅದನ್ನೆಲ್ಲ ಹೆಚ್ಚಿ ಇಟ್ಕೊಳ್ತಾ ಇದ್ದೀನಿ. ತುಂಬಾ ಕ್ವಿಕ್ ಆ್ಯಂಡ್ ಫಾಸ್ಟಾಗಿ ಅನ್ನೋದು ಅಂದರೆ ಉಪ್ಪಿಟ್ಟೇ ಆಗೋದು. ಸೊ ಹಾಗಾಗಿ ಉಪ್ಪಿಟ್ಟೆಲ್ಲ ರೆಡಿ ಮಾಡಿಕೊಂಡು ಇನ್ನು ಮಕ್ಕಳು ಸ್ಕೂಲ್ ಹತ್ರ ಬೇರೆ ಹೋಗಬೇಕಿತ್ತು ನಾನು. ಯಾಕೆಂದರೆ ಇವತ್ತು ನನ್ನ ಮಗನ ಸ್ಕೂಲಲ್ಲಿ ಒಂದು ಚಿಕ್ಕ ಮೀಟಿಂಗ್ನ ಇಟ್ಕೊಂಡಿದ್ರು. ಸೊ ಹಾಗಾಗಿ ಆ ಒಂದು ಮೀಟಿಂಗಿಗೆ ಹೋಗಬೇಕಿತ್ತು ಅಂತ ಹೇಳಿ ಎಲ್ಲ ಕೆಲಸ ಮುಗಿಸ್ಕೊಂಡು ಹೋಗೋಣ ಅಂತ ಹೇಳಿನೇ ಎಲ್ಲ ಕೆಲಸ ಮುಗಿಸ್ಕೊಂಡೇ ಹೋದೆ. ನಾನು ಬಟ್ಟೆ ವಾಶ್ ಮಾಡೋದಾಗಿರ್ಬೋದು, ಪಾತ್ರೆ ತೊಳೆಯೋದು, ಪ್ರತಿಯೊಂದು ಕೆಲಸನ ಮುಗಿಸ್ಕೊಂಡೇ ಹೋದೆ. ಸೊ ಹೋಗ್ಬಿಟ್ಟು ಅಲ್ಲಿ ಏನು ಮೀಟಿಂಗ್ ಇತ್ತು ಅದನ್ನು ಕೇಳ್ಕೊಂಡು ಬಂದೆ. ಸೊ ಏನಿಲ್ಲ, ಸ್ಕೂಲಲ್ಲೇ ಸ್ಕೇಟಿಂಗ್ ಕ್ಲಾಸ್ನ ಸ್ಟಾರ್ಟ್ ಮಾಡ್ತಿದ್ದಾರೆ ಅಂತಂದರೆ ಹೊರಗಡೆಯಿಂದನೇ ಬಂದುಬಿಟ್ಟು ಸ್ಟಾರ್ಟ್ ಮಾಡ್ತಿದ್ದಾರೆ. ಸೊ ಹಂಗಾಗಿ ಆ ಒಂದು ಕೋಚಿಂಗ್ ಕ್ಲಾಸಿಗೆ ನನ್ನ ಮಗನೂ ಕೂಡ ಹೋಗ್ತೀನಿ ಅಂತ ಹೇಳಿದ. ಸೊ ಅದರದ್ದೊಂದು ಚಿಕ್ಕ ಮೀಟಿಂಗ್ ಇಟ್ಟಿದ್ರು. ಸೊ ಅದು ಬಂದುಬಿಟ್ಟು 4 o'clock 5 o'clockವರೆಗೂ ಇರುತ್ತಂತೆ. 3,500 ರೂಪಾಯಿ ಫೀಸ್ ಹೇಳಿದರು ಸ್ಟಾರ್ಟಿಂಗ್ ಅಷ್ಟೇ 3,500, ಆಮೇಲೆಲ್ಲ ಮಂತ್ಲಿ ಒಂದು 700 ಏನೋ ಹೇಳಿದರು. ಸೊ ಹಾಗಾಗಿ ನಮ್ಮ ಮನೆಯವ್ರು ನೋಡೋಣ ಕಳಿಸೋದಾದರೆ ಹೇಳ್ತೀನಿ ಅಂತ ಹೇಳಿದರು. ಸೊ ಅದೊಂದು ಮೀಟಿಂಗ್ನ ಮುಗಿಸ್ಕೊಂಡು ಮಕ್ಕಳನ್ನ ಸ್ಕೂಲಿಂದ ಕರ್ಕೊಂಬಂದು ಅವ್ರಿಗೆ ಊಟ ಎಲ್ಲ ಮಾಡಿಸ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಮಲಗಿಸಿದ್ದೀನಿ. ಸೊ ಅವ್ರನ್ನ ಮಲಗಿಸ್ಬಿಟ್ಟು ನಾನು ಸ್ವಲ್ಪ Rotti ಮತ್ತು ಖಾರದ ಚಟ್ನಿ ಹಾಗೆ ಬೆಳ್ಳುಳ್ಳಿ Mosa butti ಮಾಡ್ಕೊಂಡಿದ್ದೀನಿ. ನಾನು ಬೆಳ್ಳುಳ್ಳಿ Mosa butti ಮಾಡಿದ್ನಲ್ವ, ಆ ಒಂದು ವಿಡಿಯೋನ ನಾನು ಇನ್ಸ್ಟಾಗ್ರಾಮ್ ರೀಲ್ಸಲ್ಲಿ ಹಾಕಿದೆ. ತುಂಬ ಅಂದರೆ ತುಂಬಾ vairel ಆಗಿತ್ತು, ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಬಂದಿತ್ತು, ತುಂಬ ಜನ ಒಳ್ಳೊಳ್ಳೆ ಕಮೆಂಟ್ಸ್ ಹಾಕಿದ್ದಾರೆ. ಇನ್ನು ಸೋಷಿಯಲ್ ಮೀಡಿಯಾ ಅಂದರೆ ಗೊತ್ತೇ ಇರುತ್ತೆ, ಕೆಲವೊಂದು ಬ್ಯಾಡ್ ಕಮೆಂಟ್ಸ್ ಕೂಡ ಬಂದಿರುತ್ತೆ, ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋಕೆ ಹೋಗೋದಿಲ್ಲ. ಸೊ ಇವತ್ತು ನನ್ನ Friend ಊರಿಗೆ ಹೋಗ್ತಾ ಇದ್ದೀನಿ, ಅದಕ್ಕೋಸ್ಕರ ಇಷ್ಟೆಲ್ಲ ತಯಾರಿ ಮಾಡ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ ಮೊಸರು ಬುತ್ತಿ ಮತ್ತು ಖಾರ ಚಟ್ನಿ, ಹಾಗೆ ಬಿಸಿ ಬಿಸಿಯಾಗಿ Rotti ಮಾಡಿಕೊಂಡು, ಫಸ್ಟು Rotti ಆದಮೇಲೆ ಕಿಚನೆಲ್ಲ ಒನ್ ಟೈಮ್ ಕ್ಲೀನ್ ಮಾಡ್ಕೊಂಡ್ಬಿಟ್ಟಿನಿ ನಾನು. ಯಾಕೆ ಅಂತಂದರೆ Rotti ಮಾಡಿದಾಗ ಗೊತ್ತಾಗಿರುತ್ತೆ, ಸ್ವಲ್ಪ ಮೆಸ್ಸಿ ಮೆಸ್ಸಿ ಆಗಿರುತ್ತೆ, ಹಿಟ್ಟು ಅಲ್ಲಿ ಇಲ್ಲಿ ಚೆಲ್ಲಿರುತ್ತಲ್ವ. ಸೊ ಹಾಗೆ ಫಸ್ಟು ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು, ಹಾಗೆ ಬಿಸಿ ರೈಸ್ ಕೂಡ ಮಾಡಿಕೊಂಡು ಬೆಳ್ಳುಳ್ಳಿ ಮೊಸರು ಬುತ್ತಿ ಮಾಡಿಕೊಂಡೆ. ಹಾಗೆ ನಮ್ಮ ರಿಲೇಟಿವ್ ಆಗಿರ್ಬೋದು, ಫ್ರೆಂಡ್ಸಿಗಾಗಿರ್ಬೋದು, ನಮ್ಮ ಮನೇಲಿ ಎಲ್ಲರಿಗೂ ನಾನು ಮಾಡೋ ಖಾರ ಚಟ್ನಿ ಅಂದರೆ ತುಂಬ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಏನಾದರೂ Friend ಊರಿಗೆ ಹೋಗ್ತಿದ್ದೀನಿ, ಏನಾದರೂ ತರಬೇಕಾ ಅಂತ ಕೇಳಿದ್ರೆ ನನ್ನ ಫ್ರೆಂಡ್ಸ್ ಫಸ್ಟ್ ಕೇಳೋದು, ಅಮ್ಮ ಖಾರ ಚಟ್ನಿ ಮಾಡ್ಕೊಂಬಂದ್ಬಿಡೆ ಅಂತ ಹೇಳ್ತಿರ್ತಾರೆ. ಸೊ ಹಾಗಾಗಿ ಇವತ್ತು ಕೂಡ ನಾನು ನನ್ನ ಫ್ರೆಂಡಿಗೆ ಊರಿಗೆ ಹೋಗ್ತಿರೋ ಕಾರಣ ಅವಳು ಕೇಳಿದ್ದೆ, ಸೊ ನನಗೆ ಖಾರ ಚಟ್ನಿ ಮಾಡ್ಕೊಂಬಂದ್ಬಿಡು, ಬೇರೆ ಏನೂ ಬೇಡ ಅಂತ ಹೇಳಿದ್ಲು. ಬಟ್ ಬರೀ ಖಾರ ಚಟ್ನಿ ಒಯ್ಯೋದಕ್ಕೆ ಮನಸ್ಸು ಹೇಗೆ ಬರುತ್ತಲ್ವ. ಸೊ ಹಾಗಾಗಿ ನಾನು ಖಾರ ಚಟ್ನಿ ಜೊತೆಗೆ ಬೆಳ್ಳುಳ್ಳಿ ಮೊಸರು ಬುತ್ತಿ ಮಾಡಿಕೊಂಡು Rotti ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನಿನ್ನೆ ಫೋನ್ ಮಾಡಿದಾಗ ಹಾಗೆ ಸಾಮಾನ್ಯವಾಗಿ ಮಾತಾಡ್ತಾ ಇದ್ವಿ. ಆಗ ನನ್ನ ಫ್ರೆಂಡು ನನಗೆ ಒಂದು ಒಳ್ಳೆ ಗುಡ್ ನ್ಯೂಸ್ನ ಕೊಟ್ಟಳು. ಸೊ ಆ ಗುಡ್ ನ್ಯೂಸ್ನ ಒಂದು ಸ್ವಲ್ಪ ಸೆಲೆಬ್ರೇಟ್ ಮಾಡಬೇಕು ಅಂದರೆ ನಾವು ಕೂಡ ಜೊತೇಲಿ ಇರಬೇಕಲ್ವ. ಸೊ ಫ್ರೆಂಡ್ಸ್ ಆಗಿ ಅವ್ರ ಜೊತೇಲಿದ್ದಾಗ ಅವ್ರಿಗೂ ಕೂಡ ತುಂಬಾ ಖುಷಿ ಆಗುತ್ತೆ. ಅದರಲ್ಲೂ ಈ ಮೂಮೆಂಟಲ್ಲಿ ಅವ್ರ ಜೊತೆ ಇದ್ವಿ ಅಂತಂದರೆ ಇನ್ನೂ ಕೂಡ ತುಂಬಾ ಖುಷಿ ಪಡ್ತಾರೆ ಅಂತ ಹೇಳಿ, ಸೊ ಓಕೆ ನಾನು ನಾಳೆ ಬೆಳಗ್ಗೆನೆ ಬರ್ತೀನಿ ಅಂತ ಹೇಳಿದೆ. ಹೇಗಿದ್ರು ಸ್ಯಾಟರ್ಡೇ ಇತ್ತು, ಇನ್ನು ಮಕ್ಕಳದು ಹಾಫ್ ಡೇ ಸ್ಕೂಲ್ ಇರುತ್ತೆ, ಸ್ಯಾಟರ್ಡೇ ಹೋಗ್ಬಿಟ್ಟು ಸಂಡೇ ವಾಪಸ್ ಬರೋಣ ಅಂತ ಹೇಳಿ ನಾನು ಕೂಡ ಹಾಗೆ ಹೋಗೋದು ಬೇಡ ಅಂಥೇಳಿ ಎಲ್ಲ ತಯಾರಿ ಮಾಡಿಕೊಂಡೆ. ಇನ್ನು ನಮ್ಮ ಮನೆಯವರು ಕೂಡ ಊಟಕ್ಕೆ ಬರ್ತೀನಿ ಅಂತ ಹೇಳಿದರು. ಆಲ್ರೆಡಿ ಟೈಮ್ 3, 3:30 ಆಗ್ತಾ ಬಂದಿತ್ತು. ಸೊ ಅವ್ರು ಸ್ವಲ್ಪ ಲೇಟಾಗಿಯೇ ಬರ್ತೀನಿ ಅಂತ ಹೇಳಿದ್ದಕ್ಕೆ ಅವ್ರಿಗೂ ಕೂಡ ಮೊಸರು ಬುತ್ತಿ ತುಂಬ ಇಷ್ಟ ಆಗುತ್ತೆ. ಹಾಗಂತೇಳಿ ನಂದು ಕೂಡ ಇನ್ನೂ ಊಟ ಆಗಿರಲಿಲ್ಲ, ಇಬ್ಬರು ಜೊತೆಲೇ ಊಟ ಮಾಡಿದ್ರಾಯ್ತು ಅಂದ್ಕೊಂಡು ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೆ. ಹಾಗೆ ಕುತ್ಕೊಳ್ಳೋದೇನು ಅಂಥೇಳಿ ಬಾಕ್ಸ್ ಎಲ್ಲ ರೆಡಿ ಮಾಡಿದೆ. ಸೊ ಬುತ್ತಿ ಮತ್ತು ಚಟ್ನಿ ಅದೆಲ್ಲ ನಾನು ಮಾಡಿರೋ ಚಟ್ನಿನ ಹೇಳಿದ್ನಲ್ವ, ಎಲ್ಲರಿಗೂ ಇಷ್ಟ ಆಗೋ ಕಾರಣ ಮನೆಗೆ ಸ್ವಲ್ಪ ಇಟ್ಕೊಂಡಿದ್ದೀನಿ, ಅಕ್ಕರಿಗೆ ಸ್ವಲ್ಪ ಅಂತ ಹೇಳ್ಬಿಟ್ಟು ರೆಡಿ ಮಾಡಿದೆ. ಮತ್ತು ನನ್ನ ಫ್ರೆಂಡು ಊರಿಗೆ ಒಯ್ಯೋದಕ್ಕೂ ಕೂಡ ಸ್ವಲ್ಪ ರೆಡಿ ಮಾಡಿಕೊಂಡೆ. ಹಾಗೆ ಒಂದು 25-30 Rotti ರೆಡಿ ಮಾಡ್ಕೊಂಡಿದ್ದೆ. ಮಾಡಿರೋದನ್ನೆಲ್ಲ ಹಾಗೆ ಒಯ್ಬಾರ್ದಂತೆ, ಹಾಗಾಗಿ ಮನೆಗೂ ಸ್ವಲ್ಪ Rotti ಮತ್ತು ಖಾರ ಚಟ್ನಿ, ಹಾಗೆ ನೈಟ್ ನಮ್ಮ ಮನೆಯವ್ರಿಗೂ ಊಟಕ್ಕೆ ಮೊಸರು ಬುತ್ತಿ ಎಲ್ಲ ಎತ್ತಿಟ್ಬಿಟ್ಟು ಮಿಕ್ಕಿದ್ದನ್ನೆಲ್ಲ ನಾನು ಪ್ಯಾಕ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಅವ್ರ ಮನೆಯಲ್ಲೂ ಕೂಡ ಒಂದು 4 ಜನ ಇದ್ದೀವಿ, ಇನ್ನು ನಾವೊಂದು 3 ಜನ ಹೋದರೆ 7 ಜನ ಆಗುತ್ತೆ. ಸೊ 7 ಜನರಿಗೆ ಅಟ್ಲೀಸ್ಟ್ ನೈಟ್ ಊಟಕ್ಕಾಗೋ ಥರನಾದರೂ ಒಯ್ದರೆ ಚೆನ್ನಾಗಲ್ವಾ. ಸೊ ನೋಡಿ, ಇಷ್ಟೊಂದು Rotti ತೊಗೊಂಡಿದ್ದೀನಿ, ಒಂದು ಬಾಕ್ಸ್ ಮೊಸರು ಬುತ್ತಿ ಇಟ್ಕೊಂಡೆ, ಒಂದು ಬಾಕ್ಸಲ್ಲಿ ಚಟ್ನಿ ಇಟ್ಕೊಂಡೆ. ಹೊರಟು ಬರೋ ಅಷ್ಟರಲ್ಲಿ ಟೈಮ್ 7:30ನೇ ಆಗೋಗಿತ್ತು. ಸೊ ಬಂದಮೇಲೆ ಯಾವುದೇ ವಿಡಿಯೋ ಮಾಡಿಲ್ಲ. ಇದು next Sunday morning vlog. So ಇವ್ರನ್ನ ನೋಡಿದ ತಕ್ಷಣ ನಿಮಗೆ ಗೊತ್ತಾಗಿರ್ಬೋದು, ಇವತ್ತು ನಾನು ಬಂದಿರೋದು ಚಿತ್ರದುರ್ಗ, ನನ್ನ Friend ಜ್ಯೋತಿ ಮನೆಗೆ ಬಂದಿದ್ದೀನಿ. ಸೊ ಬೆಳಗ್ಗೆ ಎದ್ದ ತಕ್ಷಣ ಮಕ್ಕಳು ಸೈಕ್ಲಿಂಗಿಗೆ ಹೊರಟಿದ್ದಾರೆ. ದುರ್ಗದಲ್ಲಿ ಮ್ಯಾರಥಾನ್ ಇತ್ತಂತೆ. ಸೊ ಹಂಗಾಗಿ ಪಕ್ಕದ ಮನೆ ಅಂಕಲ್ ಜೊತೆ ಇವರಿಬ್ಬರು ಕೂಡ ಸೈಕಲ್ ತೊಗೊಂಡು ಹೊರಟಿದ್ರು.
ಇದಕ್ಕೋಸ್ಕರ ನೈಟೆಲ್ಲ ಇಬ್ಬರು ನಿದ್ದೆ ಮಾಡಿಲ್ಲ, ವಾಸವಿ ಮತ್ತು ಚೇತು. ಎದ್ದೇಳೋದು, ಟೈಮ್ ನೋಡೋದು, ಅಮ್ಮ 2 ಗಂಟೆ ಆಯ್ತಮ್ಮ, 4 ಗಂಟೆ ಆಯಿತು ಅಂತ ಹೇಳ್ಬಿಟ್ಟು ಅವ್ರ ಅಮ್ಮಂಗೂ ಕೂಡ ಪಾಪ ನಿದ್ದೆ ಮಾಡೋದಕ್ಕೇ ಬಿಟ್ಟಿಲ್ಲ. ನಾವು ಹೋಗ್ಬೇಕು ಮ್ಯಾರಥಾನ್ಗೆ ಅನ್ನೋದು ಅಷ್ಟು ಇಂಟ್ರೆಸ್ಟಿಂಗ್ ಇತ್ತು. ಇನ್ನು ಪಕ್ಕದ ಮನೆ ಅಂಕಲ್ ಮತ್ತು ಪಕ್ಕದ ಮನೆ ಅವರ Friend ಜೊತೆ ಇವರಿನ ಮ್ಯಾರಥಾನಿಗೆ ಹೊರಟರು. ನಾನು ನನ್ನ ಫ್ರೆಂಡು ಬ್ರೇಕ್ಫಾಸ್ಟ್ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಉಪ್ಪಿಟ್ಟು ಅದೆಲ್ಲ ರೆಡಿ ಮಾಡ್ಕೊಂಡ್ವಿ. ಉಪ್ಪಿಟ್ಟೆಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಆ ಮ್ಯಾರಥಾನಿಂದ ಹೋಗಿರೋಂಥ ಮಕ್ಕಳು ಕೂಡ ವಾಪಸ್ ಬಂದು ಗೇಮ್ ಆಡ್ತಾಯಿದ್ರು. ನೋಡಿ ಇವ್ರದ್ದು ಸ್ಪಾಟ್ ಹೇಗಿದೆ ಗೇಮ್ ಆಡೋದಕ್ಕೆ ಅಂತ ಹೇಳಿ. ತುಂಬ ಚೆನ್ನಾಗಿದೆ ವಾತಾವರಣ, ಒಂದು ತಂಪು ವಾತಾವರಣದಲ್ಲಿ ನೇರಳೆ ಮರ ಇತ್ತು. ನೇರಳೆ ಮರದ ಕೆಳಗಡೆ ಗಾಡಿಗಳನ್ನೆಲ್ಲ ತೊಗೊಂಡು ಆಟ ಆಡ್ತಾಯಿದ್ರು. ನಾವು ಕೂಡ ಹಾಗೆ ಕುತ್ಕೊಂಡು ತುಂಬ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ಹಾಗೆ ಏನು ವಿಶೇಷ, ಯಾಕೆ ನನ್ನ Friend ಮನೆಗೆ ಬಂದಿದ್ದೀನಿ ಅದನ್ನು ಯಾವುದನ್ನು ನಾನು ನಿಮಗೆ ಹೇಳೇ ಇಲ್ಲ. ಸೊ ನನ್ನ ಫ್ರೆಂಡು ನಮಗೆ ಒಂದು ಗುಡ್ ನ್ಯೂಸ್ನ ಕೊಟ್ಟಿದ್ದಾಳೆ, ಮತ್ತೆ ಅಮ್ಮ ಆಗ್ತಿದ್ದಾಳೆ. ಸೊ ಹಾಗಾಗಿ ಅವಳಿಗೋಸ್ಕರನೇ ಇಷ್ಟೆಲ್ಲ ನಾನು ಮಾಡ್ಕೊಂಬಂದಿರೋದು. ಯಾಕೆಂದರೆ ಅಮ್ಮ ಆಗ್ತಿರುವಾಗ ಏನೇನೋ ತಿನ್ನಬೇಕು ಅಂತ ಬಯಕೆ ಇರುತ್ತೆ, ಬಟ್ ಕೇಳೋದಕ್ಕೂ ಕೂಡ ಸಂಕೋಚ ಇರುತ್ತೆ. ಆಲ್ಮೋಸ್ಟ್ ಅಲ್ಲಿ ನನ್ನ ಫ್ರೆಂಡ್ಸ್ ನಾನು ಮಾಡೋ ಅಡುಗೆಯಲ್ಲಿ Rotti, ಚಟ್ನಿ, ಬುತ್ತಿ ಈ ಥರದ್ದೆಲ್ಲ ತುಂಬ ಇಷ್ಟಪಡ್ತಾರಲ್ವ. ಸೊ ಹಾಗಾಗಿ ಅಂದಾಗ ಅವಳು ನನಗೆ ಕೇಳಿದ್ದು ಖಾರ ಚಟ್ನಿ ಮಾಡ್ಕೊಂಬ ಮರೈತಿ, ಬೇರೆ ಇನ್ನೇನು ಬೇಡ ನನಗೆ ಅಂತ ಹೇಳಿದ್ಲು. ಸೊ ಹಾಗಾಗಿ ಅವಳಿಗೋಸ್ಕರ ಮತ್ತು ಅವ್ರ ಮನೆಯವ್ರಿಗೋಸ್ಕರನೂ ಕೂಡ ಮಾಡ್ಕೊಂಬಂದಿದ್ದೀನಿ. ಯಾಕೆ ಅಂತಂದರೆ ಅಣ್ಣಂಗೂ ಕೂಡ ಯಾಕೋ ಆ 2-3 ದಿನದಿಂದ ತುಂಬಾ ಬೇಜಾರಾಗ್ತಿತ್ತಂತೆ, ಏನೇನೋ ತಿನ್ನಬೇಕು ಅನ್ನಿಸ್ತಿತ್ತಂತೆ, ಏನು ತಿನ್ನಬೇಕು ಏನು ಕೇಳು ಅಂದ್ರೂ ಕೂಡ ಕೇಳ್ತಿರ್ಲಿಲ್ಲಂತೆ. ಸೊ ಹಾಗಾಗಿ ನಿಮ್ಮ ಅಣ್ಣನೂ ಕೂಡ ಹೀಗೆ ಅಂತಿದ್ದಾರೆ ಕಣೆ, ಏನೇನೋ ತಿನ್ನಬೇಕು ಅನ್ನಿಸ್ತಿದೆ ಅಂತ, ಏನು ಹೇಳು ಅಂತಂದ್ರೂ ಕೂಡ ಅದನ್ನು ಹೇಳ್ತಿಲ್ಲ ಅಂತ ಹೇಳಿದ್ಲು. ಸೊ ಟೋಟಲ್ ಆಗಿ ಇಬ್ಬರಿಗೂ ಕೂಡ ಇಷ್ಟ ಆಗ್ಬೋದು ನಾನು ಮಾಡ್ಕೊಂಬಂದಿರೋ ಅಡುಗೆ ಅಂದ್ಕೊಂಡು ಮಾಡ್ಕೊಂಬಂದೆ. ಬಟ್ ತುಂಬ ಇಷ್ಟಪಟ್ಟರು. ಅದರಲ್ಲೂ ಕೂಡ ಅಣ್ಣ ನೈಟು ಅನ್ನನೇ ಮುಟ್ಲಿಲ್ಲ, Rotti ಖಾರ ಚಟ್ನಿ ಮಾತ್ರ ಊಟ ಮಾಡಿ ಮಕ್ಕೊಂಡ್ರು. ಅದು ನನಗೆ ತುಂಬ ಖುಷಿ ಆಯಿತು. ಸೊ ನಾವು ಮಾಡಿರೋ ಅಡುಗೆನ ಯಾರಾದರೂ ಇಷ್ಟಪಟ್ಟು ಊಟ ಮಾಡಿದರೆ ಎಷ್ಟು ಖುಷಿ ಆಗುತ್ತಲ್ವ. ಸೊ ಹಂಗಾಗಿ ನನಗೂ ಕೂಡ ತುಂಬಾ ಖುಷಿ ಆಯಿತು. ಹಾಗೆ ಸ್ನೇಹಿತರೆ, ಇದು ಏನು ಪ್ಲ್ಯಾಂಟ್ ಅಂತಂದರೆ ಇದು ಮನಿ ಪ್ಲ್ಯಾಂಟು. ನೋಡಿ ಎಷ್ಟು ದೊಡ್ಡ ದೊಡ್ಡ ಎಲೆಗಳು ಮತ್ತು ಎಷ್ಟು ದೊಡ್ಡ ಬಳ್ಳಿ ಹಬ್ಬಿದೆ. ಇದು ಹಾಕಿದಾಗ ಮಾಮೂಲು ನಮ್ಮ ಮನೆ ಒಳಗಡೆ ಆಗಿರ್ಬೋದು, ನಾವು ಮನೆ ಹೊರಗಡೆ ಏನು ಮನಿ ಪ್ಲ್ಯಾಂಟ್ ಬಳಸ್ತೇವಲ್ವ, ಸೊ ಆ ಥರ ಪುಟ್ಟ ಪುಟ್ಟ ಎಲೆನೇ ಇದ್ದಿದ್ದಂತೆ. ಸೊ ಅದು ಬೆಳೀತಾ ಬೆಳೀತಾ ಅಷ್ಟೊಂದು ದೊಡ್ಡದ ಎಲೆಗಳು ಬಿಟ್ಟಿದೆ ಅಂತ ಹೇಳಿದ್ಲು ನನ್ನ ಫ್ರೆಂಡು. ಇನ್ನು ಇದು ಬಂದುಬಿಟ್ಟು ನೇರಳೆ ಹಣ್ಣಿನ ಬೀಜ. ಸೊ ಇಲ್ಲೇ ಇವ್ರ ಮನೆ ಮುಂದೆನೇ ನೇರಳೆ ಮರ ಇರೋದ್ರಿಂದ ನೇರಳೆ ಹಣ್ಣಿನ ಬೀಜನೆಲ್ಲ ನೀಟಾಗಿ ಒಣಗಿಸಿ ಎತ್ತಿಟ್ಕೊಳ್ತಾರೆ. ಇದು ಏನಕ್ಕೆ ಅಂತಂದರೆ ಶುಗರ್ ಇದ್ದವ್ರಿಗೆ ಇದು ತುಂಬ ಅಂದರೆ ತುಂಬಾ ಹೆಲ್ಪ್ ಆಗುತ್ತಂತೆ. ಇದನ್ನು ಚೆನ್ನಾಗಿ ಒಣಗಿಸ್ಬಿಟ್ಟು ಇದ್ರ ಪೌಡ್ರದ್ದು ಕಷಾಯ ಮಾಡ್ಕೊಂಡು ಕುಡಿಯೋದ್ರಿಂದ ಶುಗರ್ ಕಂಟ್ರೋಲ್ ಆಗುತ್ತೆ ಅಂತೆ. ಸೊ ಹಂಗಾಗಿ ನೋಡಿ, ಫಸ್ಟು ನೇರಳೆ ಹಣ್ಣು ಬಿದ್ದ ತಕ್ಷಣ ಈ ಥರ ನೆಲದಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಒಣಗಿಸ್ತಾರೆ. ಅದೆಲ್ಲ ಅದು ಮೇಲ್ಗಡೆ ನೀಲಿ ಕಲರ್ದು ಅದೇನು ಇದು ಇರುತ್ತಲ್ವ ತಿರುಳು, ಅದೆಲ್ಲ ಹೋದ್ಮೇಲೆ ಅದನ್ನು ತಿರ್ಗಾ ಮೇಲ್ಗಡೆ ಹಾಕ್ಬಿಟ್ಟು ಚೆನ್ನಾಗಿ ಒಣಗಿಸಿ ಪೌಡ್ರ್ ಮಾಡಿ ಎತ್ತಿಟ್ಕೊಳ್ತಾರೆ.
ಇನ್ನು ನನ್ನ Friend ಬಂದುಬಿಟ್ಟು ಏನೋ ಅಡುಗೆ ಮನೆಯಲ್ಲಿ ಕೆಲಸ ಮಾಡ್ತಾಯಿದ್ಲು. ನಾನು ಹೊರಗಡೆ ವಿಡಿಯೋ ಮಾಡ್ತಾಯಿದ್ದೆ. ಪಾತ್ರೆ ತೊಳಿತೀನಿ ಅಂದ್ರೂ ಬಿಡಲ್ಲ, ಏನು ಕೆಲಸ ಮಾಡೋದಕ್ಕೂ ಕೂಡ ಬಿಡೋದಿಲ್ಲ. ಇನ್ನು ಇವತ್ತು ನಾವು ಬಂದಿದ್ದೀವಿ ಅಂತ ಹೇಳ್ಬಿಟ್ಟು ಸ್ಪೆಷಲ್ಲಾಗಿ ಒಬ್ಬಟ್ಟನ್ನ ರೆಡಿ ಮಾಡ್ತಿದ್ದಾಳೆ. ಅದಕ್ಕೆ ಅಂತ ಹೇಳ್ಬಿಟ್ಟು ಬೇಳೆ ಎಲ್ಲ ಬೇಯಿಸಿಟ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಹೊರಗಡೆ ಕೂತ್ಕೊಂಡಿದ್ವಿ. ಮಕ್ಕಳು ಏನಾದರೂ ತಿನ್ನಬೇಕು ಅಂತಲೇ ಇರ್ತಾರಲ್ವ, ಸೊ ಹಾಗಾಗಿ ಚಾಕ್ಲೇಟ್ನ ಡಿವೈಡ್ ಮಾಡ್ತಾಯಿದ್ಲು. ಇದು ಕೂಡ ರೀಸೆಂಟಾಗಿ ಅವಳ ಬರ್ಡೇ ಇದ್ದಾಗ ಅವಳ ಮಕ್ಕಳು ಬಂದುಬಿಟ್ಟು ಸರ್ಪ್ರೈಸಾಗಿ ಕೊಟ್ಟಿರುವಂಥ ಗಿಫ್ಟ್ ಅಂತ ಇಷ್ಟು ದೊಡ್ಡ ಚಾಕ್ಲೇಟ್ನ ಅವಳಿಗೆ ಗಿಫ್ಟಾಗಿ ಕೊಟ್ಟಿದ್ರು. ಅವಳೇನು ನಾನೇನು ಅಷ್ಟೊಂದು ಚಾಕ್ಲೇಟ್ಸ್ ತಿನ್ನಲ್ಲ, ಇದೆಲ್ಲ ಮಕ್ಕಳಿಗೋಸ್ಕರ ಅವ್ರಿಗೋಸ್ಕರ ನನಗೆ ಗಿಫ್ಟ್ ತಂದು ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಕೂಡ ಕೌಂಟ್ ಮಾಡ್ತಾಯಿದ್ಲು. ಇಷ್ಟು ಜನ ಇದ್ದೀವಿ, ಯಾರ್ಯಾರಿಗೆ ಎಷ್ಟೆಷ್ಟು ಬರುತ್ತೆ ಅಂತ ನೋಡ್ತಾ ಇದ್ಲು. ಇನ್ನು ನಾವೆಲ್ಲ ಫ್ರೆಂಡ್ಸ್ ಸೇರಿದ್ರೆ ಹೇಗೆ ಅಂತಂದರೆ ತುಂಬಾ ಹರಟೆ ಹೊಡಿತೀವಿ. ಇನ್ನು ಇಲ್ಲಿಗೆ ಬಂದಿರೋದು ಸೌಮ್ಯಂಗೂ ಕೂಡ ಗೊತ್ತಾಗಿದ್ದು, ನಿನ್ನೆನೇ ಇವಳು ಹೇಳಿದ್ದಾಳೆ, ಸೊ ನಾಳೆ ಪವಿ ಬರ್ತೀನಿ ಅಂತ ಹೇಳಿದ್ದಾಳೆ ಅಂತ ಹೇಳ್ಬಿಟ್ಟು ಇವತ್ತು ಕೂಡ ಬೆಳಗ್ಗೆನೆ ಫೋನ್ ಮಾಡಿದ್ಲು. ಸೊ ಇಲ್ಲಿಗೆ ಬಂದಿದ್ದೀನಿ ಅಂದ ತಕ್ಷಣ ಅವಳಿಗೆ ತುಂಬ ಅಂದರೆ ತುಂಬಾ ಖುಷಿ ಜೊತೆಗೆ ಬೇಜಾರಾಯಿತು. ಯಾಕೆ ಅಂತಂದರೆ ಅವಳಿಗೆ ಖಾರ ಚಟ್ನಿ ಅಂದರೆ ಎಷ್ಟಿಷ್ಟ ಅಂತಂದರೆ ಅಷ್ಟೊಂದು ಇಷ್ಟ ಅಲ್ಲ, ಕೊಟ್ಟಿರೋದನ್ನು ತಿಂಗಳೆಲ್ಲ ಬೇಕಿದ್ರೆ ಮಾಡಿಕೊಟ್ರೆ ವರ್ಷಗಟ್ಟಲೆ ಇಟ್ಕೊಂಡು ತಿನ್ಕೊಂಡ್ಬಿಡ್ತಾಳೆ, ಅಷ್ಟೊಂದು ಇಷ್ಟಪಡ್ತಾಳೆ ಅವಳು. ಸೊ ಇಲ್ಲಿಗೆ ಬಂದಿದ್ದೀನಿ, ಅದರಲ್ಲೂ ಖಾರ ಚಟ್ನಿ ಮಾಡ್ಕೊಂಬಂದಿದ್ದೀನಿ ಅಂದ ತಕ್ಷಣ ಒಂದು ಸ್ವಲ್ಪ ಡಲ್ ಹೊಡೆದ್ಲು. ಸೊ ನನ್ನನ್ನು ಬಿಟ್ಬಿಟ್ಟೇ ನೀವೆಲ್ಲ ಎಂಜಾಯ್ ಮಾಡ್ತಿದ್ದೀರ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು. ಬಟ್ ಅವಳಿಗೂ ಕೂಡ ಟ್ರೈನಿಂಗ್ ಅಂತ ಹಾಕಿದ್ದಾರೆ, ಇಲ್ಲ ಅಂತಂದಿದ್ರೆ ಖಂಡಿತ ಅವಳನ್ನು ಕೂಡ ಇವತ್ತು ನಾವು ಬರೋದಕ್ಕೆ ಹೇಳ್ತಾ ಇದ್ವಿ. ಅವಳದು ಸ್ಟೇಷನ್ ಡ್ಯೂಟಿ ಹಾಕಿಸ್ಕೊಂಡಿರೋದ್ರಿಂದ ಸ್ವಲ್ಪ ಮತ್ತೆ ಟ್ರೈನಿಂಗ್ ಅಂತ ಹೇಳಿ ಹಾಕ್ತಾರಂತೆ. ಸೊ ಹಂಗಾಗಿ ಅವಳನ್ನ ಟ್ರೈನಿಂಗ್ ಹಾಕಿದ್ರು ಅಂತ ಹೇಳ್ಬಿಟ್ಟು ಅವಳು ಬರಲಿಲ್ಲ. ಇನ್ನು ಒಬ್ಬಟ್ಟಿಗೆಲ್ಲ ರೆಡಿ ಮಾಡಿಕೊಂಡು ಒಬ್ಬಟ್ಟನ್ನ ರೆಡಿ ಮಾಡಿಕೊಡ್ತಾಯಿದ್ಲು. ಅವಳು ಕುತ್ಕೊಂಡು ನಾನು ಉದ್ಕೊಡ್ತೀನಿ, ನೀನು ಬೇಯಿಸು ಅಂತ ಹೇಳಿದ್ಲು. ಅದೇ ಕೆಲಸ ನಾನು ಮಾಡ್ತಾಯಿದ್ದೆ. ನಾನು ಬಂದು ಎಲ್ಲಿ ಅವಳಿಗೆ ತೊಂದರೆ ಕೊಟ್ಟನೋ ಅನ್ನೋ ಥರ ಫೀಲ್ ಆಯಿತು. ಬಟ್ ಅವಳು ಇವತ್ತು ಒಬ್ಬಟ್ಟು ಮಾಡ್ತಾ ಇರೋದು ನನಗೋಸ್ಕರ ಅಲ್ಲ, ಅವರ ಅಳಿಯನಿಗೋಸ್ಕರ, ಅಂದರೆ ನಮ್ಮ ಪ್ರೀತಮ್ಗೋಸ್ಕರ. ನಮ್ಮ ಪ್ರೀತಮ್ಗೆ ಒಬ್ಬಟ್ಟು ಅಂದರೆ ತುಂಬ ಇಷ್ಟ ಅಲ್ವಾ, ಹಾಗಾಗಿ ಒಬ್ಬಟ್ಟನ್ನ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ಲು. ನಾನು ಅಂದೆ ಅವಳಿಗೆ, ಸೊ ಇದೆಲ್ಲ ಏನೂ ಬೇಡಾಗಿತ್ತು ಅಂತೇಳಿ, ನಿನಗೋಸ್ಕರ ಮಾಡ್ತಿಲ್ಲ ಕಣೆ, ನಾನು ಅಳಿಯಂಗೋಸ್ಕರ ಮಾಡ್ತಿದ್ದೀನಿ ಅಂತ ಹೇಳ್ಬಿಟ್ಟು ಒಬ್ಬಟ್ಟನ್ನ ರೆಡಿ ಮಾಡ್ತಾ ಇದ್ದಾಳೆ. ಹಾಗೆ ಸ್ನೇಹಿತರೆ, ಫ್ರೆಂಡ್ಸ್ ಎಲ್ಲ ಸೇರಿದಾಗ ತುಂಬ ಅಂದರೆ ತುಂಬಾ ಹರಟೆ ಹೊಡಿತೀವಿ. ನೈಟ್ ಎಷ್ಟೊತ್ತಿಗೆ ಮಲಗ್ತೀವಿ ಅಂತಲೂ ಕೂಡ ಗೊತ್ತಿರಲ್ಲ. ಬಟ್ ನಾನು ನಿನ್ನೆ ಸ್ವಲ್ಪ ಬೇಗ ಮಲ್ಕೊಂಡೆ, ಯಾಕೆಂದರೆ ನಾನು ಸ್ವಲ್ಪ ಬೇಗ ಎದ್ದಿರೋದ್ರಿಂದ ನಿದ್ದೆ ತುಂಬ ಎಳಿತಾ ಇತ್ತು ಅಂತ ಹೇಳ್ಬಿಟ್ಟು ಹಾಗೆ ಮಾತಾಡ್ತಾ ಮಾತಾಡ್ತಾ ಹಾಗೆ ಮಲ್ಕೊಂಡಿದ್ದೆ. ಎಷ್ಟೊತ್ತಿಗೆ ಮಲ್ಕೊಂಡಿದ್ದೆ ಅನ್ನೋದು ಕೂಡ ನನಗೆ ಗೊತ್ತಿರಲಿಲ್ಲ. ಅದನ್ನೇ ಹೇಳ್ತಾ ಇದ್ಲು, 11:30 12 ಗಂಟೆಗೇನೋ ಸೌಮ್ಯ ಫೋನ್ ಮಾಡಿದ್ಲಂತೆ. ಅವಾಗ ಆಲ್ರೆಡಿ ನಾನು ಮಲ್ಕೊಂಡ್ಬಿಟ್ಟಿದ್ದೆ. ಹಾಗಾಗಿ ಬೆಳಗ್ಗೆ ಇನ್ನೊಂದ್ಸರಿ ಫೋನ್ ಮಾಡಿ ಮಾತಾಡ್ತಾ ಮಾತಾಡ್ತಾನೆ ಎಲ್ಲ ಕೆಲಸಗಳನ್ನ ಮಾಡ್ಕೊಂಡ್ವಿ. ಹಾಗೆ ಮತ್ತೆ ನನಗೆ ವಿಡಿಯೋನ ಕಂಟಿನ್ಯೂ ಮಾಡೋದಕ್ಕೂ ಕೂಡ ಆಗಲಿಲ್ಲ. ಹಾಗಾಗಿ ಈ 2 ದಿನದ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಒಂದು ವೇಳೆ ಈ ವಿಡಿಯೋ ನಿಮಗೆ ಸ್ವಲ್ಪನಾರು ಇಷ್ಟ ಆಗಿದ್ರೆ ದಯವಿಟ್ಟು ಒಂದು like ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ಇದೇ ಫಸ್ಟ್ ಟೈಮ್ ನೀವೇನಾದರೂ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for the watching. Love you all. Take care. Bye.